ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು UUCMSನಲ್ಲಿ ನಿಮ್ಮ ಆಂತರಿಕ ಅಂಕಗಳು ಅಂದರೆ ಇಂಟರ್ನಲ್ ಮಾರ್ಕ್ಸ್ಗಳನ್ನು ಯಾವ ರೀತಿಯಾಗಿ ಫೋನಿನಲ್ಲೇ ಚೆಕ್ ಮಾಡಬಹುದೆಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಿಮ್ಮ ಕ್ರೋಮಿನಲ್ಲಿರುವ ಸರ್ಚ್ ಬಾರಲ್ಲಿ UUCMS ಅಂತ ಟೈಪ್ ಮಾಡಿ. ತದನಂತರ ನಿಮ್ಮ ಕಾಣುತ್ತಿರುವ ಮೊದಲನೇ ಆಪ್ಷನ್ಸ್ ಕ್ಲಿಕ್ ಮಾಡಿಕೊಂಡು, ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ UUCMSನ ಲಾಗಿನ್ ಪೇಜ್ ಓಪನ್ ಆಗಿರ್ತದೆ. ಇಲ್ಲಿ State admin, university, college, student and KSOU registration center ಈ ಥರನಾದ ನಾಲ್ಕು ಲಾಗಿನ್ ಆಪ್ಷನ್ಸ್ಗಳಿದ್ದು, ಇದರಲ್ಲಿ ಸ್ಟೂಡೆಂಟ್ಸ್ ಅಂತ ಕ್ಲಿಕ್ ಮಾಡಿ. ತದನಂತರ ಯೂಸರ್ ನೇಮ್ ಅಂದರೆ ನಿಮ್ಮ ಮಹಾವಿದ್ಯಾಲಯದಲ್ಲಿ ನಿಮಗೆ ನೀಡಿರುವಂತಹ UCMS ಐಡಿಯನ್ನು ಇಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಈ UCMS ID ಮೊದಲ ಅಕ್ಷರ ಯುಲಿಂದ ಸ್ಟಾರ್ಟ್ ಆಗಿರ್ತದೆ. ಇದು ನಿಮ್ಮ ಪರೀಕ್ಷಾ ಹಾಲ್ ಟಿಕೆಟ್ನಲ್ಲಿ ಕೂಡ ಇರುತ್ತದೆ. ನಿಮಗೆ ಗೊತ್ತಿಲ್ಲದಿದ್ದರೆ ನಿಮ್ಮ ವಿದ್ಯಾಲಯಕ್ಕೆ ಭೇಟಿ ನೀಡಿ ಸಂಬಂಧಿಸಿದ ಆಫೀಷಿಯಲ್ಸ್ಗಳನ್ನು ಕೇಳಿ ತಿಳಿದುಕೊಳ್ಳಬಹುದು. ಮೊದಲನೇದಾಗಿ ಯೂಸರ್ ನೇಮ್ ಅಂದರೆ ನಿಮ್ಮ UCMS ID. ಇದರಲ್ಲಿ ನಿಮ್ಮ UCMS ಐಡಿಯನ್ನು ಎಂಟರ್ ಮಾಡಿ. ತದನಂತರ ಪಾಸ್ವರ್ಡ್ ಅಂದರೆ ನಿಮ್ಮ ಈ UCMS ಲಾಗಿನ್ನಲ್ಲಿ ನಿಮಗೆ ನೀಡಿರುವಂತಹ ಪಾಸ್ವರ್ಡ್ ಅಥವಾ ನೀವೇ ಸೆಟ್ ಮಾಡಿರುವಂತಹ ಒಂದು ಪಾಸ್ವರ್ಡನ್ನು ಎಂಟರ್ ಮಾಡಿ. ಕೆಳಗೆ ಕಾಣುತ್ತಿರುವ ಎಂಟರ್ ಕ್ಯಾಪ್ಚಾ ಈ ಬಾಕ್ಸ್ನಲ್ಲಿ ಮೇಲೆ ಕಾಣುವಂತಹ ಸಂಖ್ಯೆಗಳನ್ನು ಸರಿಯಾಗಿ ಎಂಟರ್ ಮಾಡಿ, 74841. ತದನಂತರ ಲಾಗಿನ್ ಅನ್ನು ಕ್ಲಿಕ್ ಮಾಡಿ. ಇವಾಗ ನಿಮ್ಮ UCMS login ಸಕ್ಸಸ್ಫುಲ್ಲಾಗಿ ಓಪನ್ ಆಗಿದ್ದು, ಮೊದಲ ಪೇಜ್ ಇದಾಗಿದೆ. ಇಲ್ಲಿ ಕಾಣುತ್ತಿರುವ ಲೆಫ್ಟ್ ಸೈಡ್ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳಿದ್ದು, Home, students, academics, exam, reports and help desk. ನೀವು ಆಂತರಿಕ ಮಾರ್ಕ್ಸ್ಗಳನ್ನು ಚೆಕ್ ಮಾಡಬೇಕೆಂದರೆ ಮೂರನೇ ಪಾಯಿಂಟ್ಸ್ ಅಂದರೆ ಅಕಾಡೆಮಿಕ್ಸನ್ನು ಕ್ಲಿಕ್ ಮಾಡಿ. ಇಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಇಲ್ಲಿ ಕ್ಲಿಕ್ ಮಾಡಿ. ತದನಂತರ ಕೋರ್ಸ್ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಯಾವ ವರ್ಷದಲ್ಲಿ ಪ್ರವೇಶಾತಿ ಪಡೆದಿರ್ತೀರಿಯೋ ಆ ವರ್ಷದಿಂದ ಅಕಾಡೆಮಿಕ್ ಇಯರ್ ಅಂದರೆ ಆ ವರ್ಷದಿಂದ ನೀವು ನೋಂದಣಿಗೊಂಡ ಕೋರ್ಸ್ಗಳು, ನೀವು ಪಡೆದುಕೊಂಡ ಆಂತರಿಕ ಅಂಕಗಳನ್ನು ಇಲ್ಲಿ ನೋಡಬಹುದು. ಉದಾಹರಣೆಗೆ ನೀವು 2024-25ರಲ್ಲಿ ಪ್ರವೇಶಾತಿ ಪಡೆದಿದ್ದರೆ ಇಲ್ಲಿ 24-25ರಿಂದ ನಿಮ್ಮ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿರ್ತದೆ.
24-25 ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ academic year, term, semester, action ಅಂತಿದೆ. ಆ್ಯಕ್ಷನ್ನಲ್ಲಿ second points, view internal assessment view, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ನಿಮ್ಮ ಎಲ್ಲ ವಿಷಯಗಳ ಆಂತರಿಕ ಅಂಕಗಳನ್ನು ಇಲ್ಲಿ ತೋರಿಸಲಾಗಿರುತ್ತದೆ. Serial number, course code, course name, components, maximum marks, marks code. ಇಲ್ಲಿ ನಿಮ್ಮ ಆಂತರಿಕ ಅಂಕಗಳು ಇಲ್ಲಿ ತೋರಿಸಲಾಗಿದೆ. ಉದಾಹರಣೆಗೆ ಬಿಸ್ನೆಸ್ ಎಕನಾಮಿಕ್ಸ್ ವಿಷಯಕ್ಕೆ ನೀವು ಎಷ್ಟು ಮಾರ್ಕ್ಸ್, ಇಂಟರ್ನಲ್ ಮಾರ್ಕ್ಸ್ಗಳಿಗೆ ಎಷ್ಟು ತೆಗೆದುಕೊಂಡಿದ್ದೀರ ಅನ್ನೋದನ್ನು ಇಲ್ಲಿ ಕಾಣಬಹುದು. ಮ್ಯಾಕ್ಸಿಮಮ್ ಮಾರ್ಕ್ಸ್ 20, ಅಂದರೆ ಬಿಸ್ನೆಸ್ ಎಕನಾಮಿಕ್ಸ್ ವಿಷಯಕ್ಕೆ ಒಟ್ಟು 20 ಇಂಟರ್ನಲ್ ಮಾರ್ಕ್ಸ್ ಇದ್ದು ನೀವು ತೆಗೆದುಕೊಂಡಿದ್ದು 10. ಹಾಗೆಯೇ Constitutions of India, philosophy and values ಈ ವಿಷಯಕ್ಕೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂದರೆ 10, ಇದಕ್ಕೆ 10 ಮಾರ್ಕ್ಸ್ ಇದ್ದು ನೀವು ಈ ವಿಷಯಕ್ಕೆ 8 ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀರಿ ಎಂದರ್ಥ. ಹಾಗೆಯೇ ಫೈನಾನ್ಷಿಯಲ್ ಅಕೌಂಟಿಂಗ್ ಈ ವಿಷಯಕ್ಕೆ ಒಟ್ಟು 20 ಆಂತರಿಕ ಮಾರ್ಕ್ಸ್ಗಳಿದ್ದು ನೀವು ತೆಗೆದುಕೊಂಡಿದ್ದು 10. ಈ ರೀತಿ ನಿಮ್ಮ ಆಂತರಿಕ ಅಂಕಗಳನ್ನು ನಿಮ್ಮ ಫೋನಲ್ಲಿ ಈಸಿಯಾಗಿ ಚೆಕ್ ಮಾಡಬಹುದು. ಅದೇ ರೀತಿ ಡೀಟೇಲ್ ಆಗಿ ನಿಮ್ಮ ಇಂಟರ್ನಲ್ ಮಾರ್ಕ್ಸ್ಗಳನ್ನು ಕೂಡ ಇಲ್ಲಿ ಚೆಕ್ ಮಾಡಬಹುದು. ಎಕ್ಸಾಂಪಲ್, ಇಲ್ಲಿ ಕೆಳಗೆ ಕಾಣ್ತಿದೆಯಲ್ಲ ವ್ಯೂ ಡೀಟೇಲ್ ಮಾರ್ಕ್ಸ್, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಆಯಾ ವಿಷಯದ ಸಂಪೂರ್ಣ ಆಂತರಿಕಗಳನ್ನು ಚೆಕ್ ಮಾಡಬಹುದು. ಉದಾಹರಣೆಗೆ ಬಿಸ್ನೆಸ್ ಎಕನಾಮಿಕ್ಸ್ ಅಸೈನ್ಮೆಂಟ್ಗೆ 10 ಮಾರ್ಕ್ಸ್ ಮ್ಯಾಕ್ಸಿಮಮು, ನೀವು ಪಡೆದಿದ್ದು 5 ಮಾರ್ಕ್ಸ್. ಅದೇ ಬಿಸ್ನೆಸ್ ಎಕನಾಮಿಕ್ಸ್ ವಿಷಯಕ್ಕೆ ಟೆಸ್ಟಿಗೆ 10 ಮಾರ್ಕ್ಸ್ ಇದ್ದು ನೀವು ಪಡೆದಿದ್ದು 5 ಮಾರ್ಕ್ಸ್. ಈ ರೀತಿಯಾಗಿ ನಿಮ್ಮ ಆಂತರಿಕ ಅಂಕಗಳನ್ನು ಚೆಕ್ ಮಾಡಬಹುದು.